Hey guys, welcome back to Priya Gowda YouTube channel. ನಾವಿವತ್ತು ಕದ್ರಿ ದೇವಸ್ಥಾನಕ್ಕೆ ಹೋಗ್ತಿದ್ದೇವೆ. ಯಾಕಂದರೆ ನಿನ್ನೆ ಗ್ರಹಣ ಅಲ್ವಾ, ಗ್ರಹಣ ಹಿಡ್ದಿದ್ವಿ. ಸೊ ಈಗ ದೇವಸ್ಥಾನಕ್ಕೆ ಹೋಗುವ ಅಂತ ಹೋಗ್ತಾ ಇದ್ದೇವೆ ನಾವು ಫ್ರೆಂಡ್ಸ್ ಎಲ್ಲ. ಸೊ ಈಗ ನಾವು ಫೈನಲಿ ಟೆಂಪಲ್ಗೆ ರೀಚ್ ಆದ್ವಿ. ಆ, ಇವತ್ತು ಟೆಂಪಲಲ್ಲಿ ತುಂಬ ರಶ್ ಉಂಟು, ಫುಲ್ ಜನ ಇದ್ದಾರೆ.
ಟೆಂಪಲ್ ದಲ ಬತ್ತದ ಒಂತೆ ರಶ್ ಉಂಡು. ಅಲ್ಪ ರುದ್ರಾಭಿಷೇಕ ಲೈನ್ ಉಂತುದೆರ್ ಚೀಟಿ ಮಲ್ಪರೆ.
ಸೊ ಈಗ ಕಳಸದ ಚೀಟಿ ಮಾಡಿಸಿ ಆಯಿತು. ಇನ್ನು ಕಳಸ ಸ್ನಾನ ಮಾಡಿ ಮತ್ತೆ ಟೆಂಪಲ್ ಒಳಗೆ ಹೋಗ್ತೇವೆ. ಬಲೆ ಗಾಯ್ಸ್, ನಮ್ಮೆತ್ತೆ ಕಳಸ ಮೀರ ಬೈ. ಸೊ ನಾವು ಇಷ್ಟು ಜನ ಇದ್ದೇವೆ, ಮತ್ತೆ ಇವಳೊಬ್ಳು, ಮತ್ತೆ ಇವರಿಬ್ರು.
ಕನ್ನಡ.
ಸೊ ನೆಕ್ಸ್ಟ್ ಈಗ ನಾವು ಕೆರೆಯಲ್ಲಿ ಮುಳುಗಿ ಎದ್ದೇಳಲಿಕ್ಕೆ ಹೋಗ್ತಿದ್ದೇವೆ. ಆ, ಇಲ್ಲಿ ಒಟ್ಟಿಗೆ ಒಂಬತ್ತು ಕೆರೆ ಉಂಟು. ಆದರೆ ಒಂದರಲ್ಲಿ ನಾಗದೇವರ ಸ್ಥಾನ ಅಂತ ಹೇಳ್ತಾರೆ, ಮತ್ತು ಇನ್ನೊಂದರಲ್ಲಿ ಮೀನುಗಳ ಗುಂಪು ಉಂಟು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಏಳು ಕೆರೆಯಲ್ಲಿ ಮಾತ್ರ ಆ, ಮುಳುಗಿ ಎದ್ದೇಳುದು. ಮತ್ತು ಒಂದೊಂದು ಕೆರೆಯಲ್ಲಿ ಸಹ ಮೂರು ಸಲ ಮುಳುಗಿ ಎದ್ದೇಳಬೇಕು. ಮತ್ತು ಇಲ್ಲಿ ಇನ್ನೊಂದು ವಿಶೇಷ ಎಂತ ಅಂತ ಹೇಳಿದರೆ, ಈ ಎಲ್ಲ ಕೆರೆಗಳಲ್ಲಿ ಸಹ ವರ್ಷ ಪೂರ್ತಿ ನೀರು ತುಂಬಿಯೇ ಇರ್ತದೆ. ಗಾಯ್ಸ್, ಈಗ ಏಳು ಕೆರೆಯಲ್ಲಿ ಮುಳುಗಿ ಎದ್ದಾಯ್ತು. ಈಗ ಇಲ್ಲಿ ಕಳಸ ನೀರು ಸ್ನಾನ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ. ಇಲ್ಲಿ ನೋಡಿ, ಲೈನು ಸಹ ತುಂಬ ಉದ್ದ ಉಂಟು ಈಗ. ಸೊ ಫೈನಲಿ ದೇವರ ದರ್ಶನ ಎಲ್ಲ ತುಂಬ ಚಂದ ಆಯಿತು. ಮನಸ್ಸಿಗೆ ತುಂಬ ಸಂತೋಷ ಆಯಿತು ಇವತ್ತು. ಸೊ ನೆಕ್ಸ್ಟ್ ಈಗ ಎಲ್ಲಿಗಾದರೂ ಬ್ರೇಕ್ಫಾಸ್ಟ್ ಆಗಲಿಲ್ಲ, ಸೊ ಎಲ್ಲಿಗಾದರೂ ಈಗ ತಿಂಡಿ ತಿನ್ನಲಿಕ್ಕೆ ಹೋಗುವ. ನೆಕ್ಸ್ಟ್ ಈಗ ನಾವು ಇಲ್ಲಿ ಭಾರತ್ ಮಾಲಲ್ಲಿ ಪಬ್ಬಸ್ಸಿಗೆ ಬಂದಿದ್ದೇವೆ ಚಹಾ ಕುಡಿಲಿಕ್ಕೆ. ಆರ್ಡರ್ ಮಾಡಿ ಸಹ ಆಯಿತು, ಐಟಮ್ ಬಂದು ಸಹ ಆಯಿತು. ಈಗ ತಿನ್ನುವ ಟೈಮ್, ಮತ್ತೆ ಸಿಗುವ. ಗಾಯ್ಸ್, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಈಗ ತಿಂಡಿ ಎಲ್ಲ ಆಯಿತು. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.